And uh, this uh, health girl is Mahe. Mahe. Cleanliness boy, girl is Vaishnavi and boy is Roshan. So Dhanush. First Dhanush.
One and all. ನಂಗೆ ಭಾಳ ಖುಷಿ ಆಯ್ತು ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದಕ್ಕೆ. ಈ ವರ್ಷ ನಮ್ ಸಿಲ್ವರ್ ಜುಬ್ಲಿ ಇಯರ್ ಅದ. ಅದ್ರ ಸಲುವಾಗಿ ನಾ ಈ ವರ್ಷ ಕೊಡುಗೆ ನೀಡಕ್ಕೆ ನಾನು ಬಯಸ್ತೀನಿ. ನಂಗೆ ಮತ್ತೆ ಎಲ್ಲಾ ವೋಟ್ ನೀಡಿರೋ ನನ್ನ ಎಲ್ಲಾ ಜೂನಿಯರ್ಸ್, ಅಂದ್ರ ಎಲ್ಲಾ ಕ್ಲಾಸ್ ಲೀಡರ್, ಕಲ್ಚರಲ್ ಲೀಡರ್, secretary, ಎಲ್ಲಾ ಲೀಡರ್ಸ್ಗಳಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ವರ್ಷ ನಾನು ನಾ ಈ ವರ್ಷ ಜುಬ್ಲಿ ಜುಬ್ಲಿ ಇಯರ್ ಅಂತ ನಾವು ಫುಲ್ ಎಂಜಾಯ್ ಮಾಡ್ಕೋತ ಎಲ್ಲ ಈ ವರ್ಷ ನಾವು ಎಲ್ಲ ಕಳೆಯುವ ಅಂತ ಇಷ್ಟಪಡ್ತೀನಿ. ಎಲ್ಲ ಮತ್ತೊಂದ್ಸಲಿ ಹೇಳ್ತೀನಿ, ಎಲ್ಲರೂ ವೋಟ್ ಹಾಕಿರೋ very thankful.
I am Ashraf as a culture leader. Thank you for electing me. Moreover, I thank you one and all to electing me.
Good afternoon, everyone. Thank you for ಎಲ್ಲರಿಗೂ ವೋಟ್ ಹಾಕಿದವ್ರಿಗೆ ಧನ್ಯವಾದ. ನಿಮಗೆ ಏನೇ ಇದ್ರು ನಾನು ಮಾಡ್ತೀನಿ ಸದಾ. Thank you.
Good afternoon to all. I am Samanvita from tenth A class. ನಂಗೆ ಯಾರ್ಯಾರು ಓಟ್ ಹಾಕಿರಿ ಅವ್ರಿಗೆ thanks ಅಂತ ಹೇಳ್ತೀನಿ. ಮತ್ತು ನನಗೆ ಏನೇನು ಸ್ಪೋರ್ಟ್ಸ್ ಅದಾವ ಅವಿಷ್ಟೆಲ್ಲ ಹೇಳ್ಕೊಡ್ತೀನಿ. Thanks.
ನಾ ಸಂದೀಪ. ನನಗೆಲ್ಲ ಯಾರ್ಯಾರು ಓಟ್ ಹಾಕಿರಿ ಅವ್ರಿಗೆಲ್ಲ thank you ಹೇಳ್ತೀನಿ. ನನ್ನ ಖುಷಿಗೆ ಮಾತೇ ಬರ್ತಿಲ್ಲ. Thank you.
ಹೇಳ್ರಿ ಇಲ್ಲಿ ನನಗೆಲ್ಲರೂ ಗೆಲ್ಸಿದ thank you. ನಾ ಏನ್ ಹೇಳಿದೆ ಅದು ಎಲ್ಲ ಮಾಡ್ತೀನಿ. ಸ್ಪೆಷಲಿ ನೀವು ಯಾರಾದ್ರೂ ಚಕ್ರ ಬಂದಿದ್ರೆ ನಾನು ನಿಮಗೆ ಹತ್ಕೊಂಡು ಹೋಗ್ತೀನಿ ಅಂದಿದ್ದೆ, ಅದು ನಾನು ಮಾಡ್ತೀನಿ. ನಿಮಗೆ ಏನಾದ್ರೂ ನನ್ನಿಂದ ಹೆಲ್ಪ್ ಬೇಕಿದ್ರೆ ನಾನು ಮಾಡ್ತೀನಿ. Thank you ನನಗೆ ವೋಟ್ ಹಾಕಿದ್ದಕ್ಕೆ.
Good afternoon to everyone and whoever elect.
Me as a cleanliness leader. Make sure that I will do my all duty. Not from tomorrow, just now only I will.
To all. ನಂಗೆ ಯಾರ್ಯಾರು ವೋಟ್ ನೀಡಿ ಎಲ್ಲರಿಗೆ ಧನ್ಯವಾದಗಳು. ಏನೇನು ಕ್ಲೀನ್ ಮಾಡಬೇಕು, ಗ್ರೌಂಡ್, ಸ್ಕೂಲ್, ಕ್ಲಾಸಸ್ ಎಲ್ಲ ಕ್ಲೀನ್ ಮಾಡ್ತೀನಿ. ಧನ್ಯವಾದಗಳು.
Thank you for voting to me of as uh, president of this Loyola School. Thank you. ನನಗೆ ಯಾರ್ಯಾರು ಯಾರ್ಯಾರು ವೋಟ್ ಹಾಕಿರಿ ಅವರಿಗೆಲ್ಲ ಧನ್ಯವಾದ. ನಾ ಶಾಲೆನ ಚೆನ್ನಾಗಿ ನೋಡ್ಕೊತೇನೆ. Thank you so much.
ಪ್ರಸ್ತುತ ರಾಜಕೀಯ ಒಂದು ತಿಳುವಳಿಕೆ, ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ವೋಟಿಂಗ್ ಮಾಡಬೇಕು. ನಾವು ಕೇವಲ ಪಠ್ಯಪುಸ್ತಕದಲ್ಲಿ ರಾಜಕೀಯ ಬಗ್ಗೆ, ಪೋಲಿಂಗ್ ಬೂತ್ ಬಗ್ಗೆ, ವೋಟಿನ ಬಗ್ಗೆ ತಿಳಿ ಹೇಳಿದ್ರೆ ಮಕ್ಕಳಿಗೆ ಅದು ಅರ್ಥಗರ್ಭಿತವಾಗದೇ ಇರುವುದರಿಂದ ಮಕ್ಕಳಿಗೆ ಒಂದು ಪ್ರಾಕ್ಟಿಕಲ್ ಆಗಿ, ಪ್ರಾಯೋಗಿಕವಾಗಿ ಅದನ್ನು ತ ತೋರಿಸಿಕೊಟ್ಟರೆ ಇನ್ನೂ ಅವರು ಹೆಚ್ಚು ತಿಳಿದುಕೊಳ್ಳುವ ಉದ್ದೇಶದಿಂದ ಇಟ್ಟುಕೊಂಡು ನಾವು ಇವತ್ತು ವಿದ್ಯಾರ್ಥಿಗಳಲ್ಲಿ ಆ, ನಾಯಕತ್ವ ಗುಣ, ಶಿಸ್ತು ಮತ್ತು ರಾಜಕೀಯ ಪ್ರಜ್ಞೆ ಬೆಳೆಯುವರ ಉದ್ದೇಶ ಇಟ್ಟುಕೊಂಡು ನಾವು ಇವತ್ತು ಜನರಲ್ election ಯಾವ ರೀತಿಯಾಗಿ ನಡೆಯುತ್ತದೆ, ಪೋಲಿಂಗ್ ಬೂತ್ ಆಗಿರ್ಬೋದು, ಶಿಸ್ತು ಪರಿಪಾಲನೆ ಆಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಆ ಬ್ಯಾಲೆಟ್ ಪೇಪರ್ ಆಗಿರ್ಬೋದು. ಬ್ಯಾಲೆಟ್ ಪೇಪರ್ ನಾವು ವಿದ್ಯಾರ್ಥಿಗಳಿಗೆ ಸಿಂಬಾಲ್ ವಿತ್ ಸಿಂಬಾಲು ನಾವು ಕೊಟ್ಟು ಕೊಟ್ಟು ಆ ಸಿಂಬಾಲ್ ಜೊತೆಗೆ ಆ ಮಕ್ಕಳ ಒಂದು ಕ್ಯಾಂಡಿಡೇಟ್ ಹೆಸರು. ಆ, ನಾವು ಇವತ್ತು ಜನರಲ್ ಎಲೆಕ್ಷನ್ದಲ್ಲಿ president, vice president, cultural leader, sports leader, health leader ಮತ್ತು ಕ್ಲೀನ್ಲಿನೆಸ್ ಲೀಡರ್ ಆಗಿ ಹೀಗೆ ನಾವು ಆ, ಲಿ- ನಾಯಕರನ್ನಾಗಿ ಆಯ್ಕೆ ಮಾಡುತ್ತಿದ್ದೇವೆ. ಸುಮಾರು ಈ ಒಂದು ಜನರಲ್ ಎಲೆಕ್ಷನ್ದಲ್ಲಿ ಇಪ್ಪತ್ತೈದು ಜನ ಕ್ಯಾಂಡಿಡೇಟ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದರಲ್ಲಿ ನಾವು ಹತ್ತು ಜನರನ್ನು ನಾವು ಶಾಲಾ ಒಂದು ಮಂತ್ರಿಮಂಡಲದಲ್ಲಿ ನಾಯಕರನ್ನಾಗಿ ಆಯ್ಕೆ ಮಾಡುತ್ತೇವೆ. ಧನ್ಯವಾದಗಳು.